ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಲಕ್ಷ್ಮೀದೇವಿ ಮುಖವಾಡಕ್ಕೆ ಮಾಂಗಲ್ಯವನ್ನು ಪೋಣಿಸ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೂ ಎಲ್ಲ ತೋರಿಸೋಣ ಅಂತ ವಿಡಿಯೋ ಮಾಡಿದ್ದೀನಿ. ತುಂಬ ದಿನ ಆಗಿತ್ತು ಮಾಂಗಲ್ಯ ತಂದಿಟ್ಟಿದ್ದೆ, ನಿಮಗೂ ತೋರಿಸಿದ್ದೆ ನಾನು ಮಾಂಗಲ್ಯ ತೊಗೊಂಡು ಬಂದಮೇಲೆ ಅದನ್ನು ಪೋಣಿಸಿರಲಿಲ್ಲ. ಇನ್ನು ಹಬ್ಬಗಳು ಬರ್ತಾ ಇದೆ, ಹಾಗಾಗಿ ಇವಾಗೇ ಪೋಣಿಸ್ಬಿಡೋಣ ಅಂತ. ಇವತ್ತು ಸ್ವಲ್ಪ ಫ್ರೀ ಇದೆ ಸ್ನೇಹಿತರೆ, ಹಾಗಾಗಿ ಎಕ್ಸ್ಟ್ರಾ ಕೆಲಸಗಳೇನಾದರೂ ಇದ್ದರೆ ಹುಡ್ಕೊಂಡು ಮಾಡ್ತಾ ಇರ್ತೀನಿ. ಇವತ್ತು ಮಾಂಗಲ್ಯ ಪೋಣಿಸ್ಬಿಟ್ಟು ಸ್ವಲ್ಪ ಬೇರೆ ಬೇರೆ ಕೆಲಸಗಳಿತ್ತು, ಅದನ್ನೆಲ್ಲ ಮಾಡಿಕೊಂಡೆ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಬನ್ನಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೇಗೆ ನಾನು ಮಾಂಗಲ್ಯವನ್ನು ಪೋಣಿಸ್ದೆ ಲಕ್ಷ್ಮೀ ದೇವಿಗೆ ಅಂತ. ನೋಡಿರಿ, ನನ್ನ ಹತ್ರ ಲಕ್ಷ್ಮೀದೇವಿ ಮುಖವಾಡ ಇದೆ. ಇದಕ್ಕೆ ಹೇಗೆ ನಾವು ಮಾಂಗಲ್ಯವನ್ನು ಪೋಣಿಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಈ ಥರ ಮುಖವಾಡ ಇರುತ್ತಲ್ಲ, ಇದಕ್ಕೆ ಎರಡು ಹೋಲ್ಗಳನ್ನು ಕೊಟ್ಟಿರ್ತಾರೆ ಸ್ನೇಹಿತರೆ. ನೀವು ಕಾಣಿಸ್ತಾ ಇದೆ ಅಲ್ವಾ, ಕಿವಿಯ ಕೆಳಗಡೆ ಎರಡು ಹೋಲ್ಗಳಿರುತ್ತೆ, ಆ ಕಡೆ ಒಂದು ಈ ಕಡೆ ಒಂದು. ನೋಡಿರಿ ಈ ಥರ ಇಲ್ಲಿ ನಾವು ಮಾಂಗಲ್ಯವನ್ನು ಪೋಣಿಸ್ಬೇಕು. ಕೆಲವೊಬ್ಬರು ಮಾಂಗಲ್ಯ ಪೋಣಿಸಿ ಕರಿಮಣಿಯಲ್ಲಿ ಹಾಗೆ ಇಟ್ಕೊಂಡಿರ್ತಾರೆ, ಅದನ್ನೇ ಕಳಸಕ್ಕೆ ಹಾಕ್ತಾರೆ, ಅಥವಾ ಪೂಜೆ ಮಾಡುವಾಗ ಲಕ್ಷ್ಮೀ ದೇವಿಗೆ ಮಾಂಗಲ್ಯ ಸರವನ್ನು ಕಟ್ಟುತ್ತಾರೆ. ನಾನು ಮಾಂಗಲ್ಯ ಸರವನ್ನು ಮುಖವಾಡಕ್ಕೆ ಕಟ್ತೀನಿ, ಹಾಗಾಗಿ ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂತ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಈ ಥರ ಎರಡು ಹೋಲ್ಗಳಿರುತ್ತಲ್ಲ, ಅಲ್ಲಿ ನಾವು ಮಾಂಗಲ್ಯವನ್ನು ಪೋಣಿಸಿ ಕಟ್ಟಬೇಕಾಗುತ್ತೆ. ಚಿಕ್ಕದಾಗೆ ಸಾಕಾಗುತ್ತೆ. ಇದಕ್ಕೆ ಒಂದು ತಂತಿ ಇದ್ದರೆ ತುಂಬ ಅನುಕೂಲ ಸ್ನೇಹಿತರೆ. ನನ್ನ ಹತ್ರ ತಂತಿ ಇತ್ತು, ದಾರದಲ್ಲಿ ಕಟ್ಟಿದ್ರೆ ನಮಗೆ ಮಡಿಗೆ ಬರೋದಿಲ್ಲ, ಅದಕ್ಕೋಸ್ಕರ ನೋಡಿರಿ ಇದು ತಂತಿ ತುಂಬ ಸಣ್ಣ ಇದೆ, ತುಂಬ ಚೆನ್ನಾಗಿದೆ. ಅದರಲ್ಲಿ ಆರಾಮಾಗಿ ಕರಿಮಣಿಗಳು ತೂರ್ತವೆ, ಅಥವಾ ಈ ಥರ ಹವಳ ಏನಾದರೂ ಇದ್ದರೆ ಅದನ್ನು ಸಹ ನೀಟಾಗಿ ತೂರುತ್ತೆ. ನಾನು ಎಕ್ಸ್ಟ್ರಾ ಹವಳ ಮತ್ತು ಮುತ್ತು ತೊಗೊಂಡು ಬಂದಿದ್ದೆ ನಿನ್ನೆ ಗ್ರಂಥಿಗೆ ಅಂಗಡೀಲಿ. ಯಾಕೆ ಅಂತಂದರೆ ಮತ್ತು ಇದಕ್ಕೇನಾದರೂ ಬೇಕಾಗ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ, ಮತ್ತು ರಂಗೋಲಿ ಪುಡಿಗೆ ಹವಳ ಮುತ್ತು ಹಾಕಿ ಕುಟ್ಟಿ ಕಲಸಿಡಬೇಕು. ಚಾತುರ್ಮಾಸ್ಯ ರಂಗೋಲಿ ಹಾಕ್ಕೊತೀವಲ್ವ, ಆವಾಗ ಹವಳ ಮುತ್ತು ಒಂದು ಹವಳ ಒಂದು ಮುತ್ತು ಹಾಕಿ ಕುಟ್ಟಿ ಪುಡಿ ಮಾಡಿ ಆ ರಂಗೋಲಿ ಪುಡಿಯಲ್ಲಿ ಕಲಿಸ್ಬೇಕು. ನಾನು ನಿಮಗೆ ಹೋದ ವರ್ಷ ತೋರಿಸಿದ್ದೆ ಸ್ನೇಹಿತರೆ ಹೇಗೆ ನಾವು ರಂಗೋಲಿ ಪುಡಿ ರೆಡಿ ಮಾಡ್ಕೋಬೇಕು ಅಂತ. ಅದಕ್ಕೆ ಇಟ್ಕೊಂಡಿದ್ದೀನಿ, ಇರಲಿ ಅಂತ ಒಂದೆರಡು ಎಕ್ಸ್ಟ್ರಾ ತಂದೆ. ಇದೆರಡು ಮುತ್ತು ಮನೆಯಲ್ಲೇ ಇತ್ತು, ತುಂಬ ದಿನದಿಂದ ಇತ್ತು. ಅಂದರೆ ಒಳ್ಳೆ ಮುತ್ತಿದು, ನೀರಲ್ಲಿ ಹಾಕಿದ್ರೂ ಏನೂ ಆಗೋದಿಲ್ಲ, ತುಂಬ ಒಳ್ಳೆ ಮುತ್ತು. ಹಾಗಾಗಿ ಅದನ್ನು ಇಟ್ಕೊಂಡಿದ್ದೀನಿ. ಮತ್ತು ಹೂವು ಕಟ್ಟಲಿಕ್ಕೆ ಹೂವು ಇಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ಬಿಟ್ಟಿದೆ ಸ್ನೇಹಿತರೆ, ಗಿಡದಲ್ಲಿ ತುಂಬ ಚೆನ್ನಾಗಿ ಬಿಡುತ್ತೆ. ಗಿಡ ಎಲ್ಲ ತೆಗೆದಿದ್ವಿ, ಈಗ ಚಿಗುರ್ಕೊಂಡಿದೆ, ಇಷ್ಟು ಹೂ ಬಿಡ್ತಾ ಇದೆ. ಇನ್ನೂ ಸ್ವಲ್ಪ ದಿನ ಆದರೆ ಇನ್ನೂ ಜಾಸ್ತಿ ಹೂ ಬರುತ್ತೆ. ಅದಕ್ಕೆ ಅದನ್ನೆಲ್ಲ ಕಟ್ಟಿಟ್ರೆ ನಾಳೆಗೆ ಪೂಜೆಗೆ ಬರುತ್ತೆ ಶುಕ್ರವಾರಕ್ಕೆ ಅಂತ. ನೋಡಿರಿ ಮಾಂಗಲ್ಯ ನಿಮಗೆ ತೋರಿಸಿದ್ದೆ ಸ್ನೇಹಿತರೆ ಆಗಲೇ ನಾನು ಮಾಂಗಲ್ಯ ತೊಗೊಂಡು ಬಂದಾಗ ಹೇಗೆ ಪೂಜೆ ಮಾಡ್ಕೋಬೇಕು ಏನು ಅಂತ. ಈಗ ಈ ಎರಡು ಮಾಂಗಲ್ಯವನ್ನು ಲಕ್ಷ್ಮೀ ದೇವಿಗೆ ಪೋಣಿಸೋಣಂತೆ. ತುಂಬ ಜಾಸ್ತಿ ಕರಿಮಣಿ ಬೇಕಾಗಲ್ಲ. ಆಮೇಲೆ ಇನ್ನೊಂದು ವಿಷಯ ಸ್ನೇಹಿತರೆ, ಈ ಮಾಂಗಲ್ಯ ತೊಗೊಂಡಾಗ ಅವರು ಅಂಗಡಿಯಲ್ಲಿ ಈ ಥರದ್ದೊಂದು ತಂತಿ ಕೊಟ್ಟರು ನನಗೆ. ಇದು ಪಂಚಲೋಹದ ಅನಿಸುತ್ತೆ. ಇದನ್ನು ಹಾಕಿ ನೋಡೋಣ ಅಂತ ಅಂದ್ಕೊಂಡೆ ನಾನು, ಆದರೆ ಇದರಲ್ಲೇನೋ ತೂರುತ್ತೆ, ಈ ತಂತಿಯಲ್ಲಿ ಕರಿಮಣಿ ತೂರೋದಿಲ್ಲ.
ತುಂಬ ದಪ್ಪ ಇದೆ, ಹಾಗಾಗಿ ಇದೇನು ಬೇಡ ಅಂತ ತೆಗೆದಿಟ್ಟಿದ್ದೀನಿ. ಯಾವುದಕ್ಕಾದರೂ ನೋಡೋಣ ಯೂಸ್ ಆಗುತ್ತೇನೋ ಅಂತ. ಯಾಕಂದರೆ ಕರಿಮಣಿ ತೂರದೇ ಇದ್ದರೆ ಕಷ್ಟ ಆಗುತ್ತೆ. ಆಮೇಲೆ ತುಂಬ ದೊಡ್ಡದಾಗೂ ಬೇಡ ನಮಗೆ ಮಾಂಗಲ್ಯ ಸರ. ಹಾಗಾಗಿ ಸಣ್ಣ ತಂತಿ ನನ್ನ ಹತ್ರ ಇತ್ತು, ತುಂಬ ಚೆನ್ನಾಗಿತ್ತು. ಅಂದರೆ ಮುಂಚೆ ಒಂದು ಮಾಂಗಲ್ಯ ಕಟ್ಟಿದ್ದೆ, ಅದು ಬಂಗಾರದ್ದೇನಲ್ಲ, ಈ ಒನ್ ಗ್ರಾಮ್ ಗೋಲ್ಡ್ ಥರ ಸಿಗುತ್ತಲ್ಲ, ರೆಡಿ ಇತ್ತು. ಸುಮ್ಮನೆ ಹಾಗೆ ಕಟ್ಟಿದ್ದೆ, ತೊಗೊಳ್ಳೋ ತನಕ ಇರಲಿ ಅಂತ. ಈಗ ಮಾಂಗಲ್ಯ ತೊಗೊಂಡಿದ್ದೀನಿ ಬಂಗಾರದ್ದೇನೆ. ಹಾಗಾಗಿ ನೋಡಿರಿ, ಆ ತಂತಿ ಹಾಗೆ ಇದೆಯಲ್ಲ, ನನಗೆ ಯೂಸ್ ಆಯ್ತಿದು. ತುಂಬ ಸಣ್ಣ ಇದೆ, ಚೆನ್ನಾಗಿದೆ ತಂತಿ. ಕರಿಮಣಿ ಸಹ ಆರಾಮಾಗಿ ತೂರ್ಕೊಳ್ಳುತ್ತೆ ಇದರಲ್ಲಿ. ಸ್ವಲ್ಪ ಸ್ಟ್ರೈಟ್ ಮಾಡಿಕೊಂಡು ಇದನ್ನು ಈಗ ಫಸ್ಟು ಮಾಂಗಲ್ಯ ಒಂದನ್ನು ಹಾಕ್ಕೊತಾ ಇದ್ದೀನಿ. ಆಮೇಲೆ ಇದರಲ್ಲೇ ಒಂದು ಹವಳ ಇತ್ತು ಉದ್ದಾಗೆ, ತುಂಬ ಚೆನ್ನಾಗಿತ್ತು ಅದನ್ನು ಅಷ್ಟೇ. ಅದೇ ಉದ್ದನೇ ಹವಳನೇ ಹಾಕ್ಕೊಂಡೆ. ಮಾಂಗಲ್ಯದಲ್ಲಿ ಯಾರೇ ಹಾಕ್ಕೊಳ್ರಿ, ನಾವು ಹಾಕ್ಕೊಂಡಾಗೂ ಅಷ್ಟೇ, ದೇವರಿಗೆ ಪೋಣಿಸ್ದಾಗೂ ಅಷ್ಟೇ, ಹವಳ ಮುತ್ತು ಇರಬೇಕು. ಹವಳ ಮುತ್ತಿನ ನೀರು ನಮ್ಮ ಮೇಲೂ ಬೀಳಬೇಕು ಅಂತ ಹೇಳ್ತಾರೆ ಮುತ್ತೈದೆಯರಿಗೆ. ಹಾಗಾಗಿ ಹವಳ ಮುತ್ತು ಮಾಂಗಲ್ಯ ಸರದಲ್ಲಿ ಪೋಣಿಸ್ಕೊಳ್ಳೇಬೇಕು. ಈಗ ನೋಡಿರಿ, ಕರಿಮಣಿ ಹಾಕ್ತಾಯಿದ್ದೀನಿ. ಎರಡು ಮಾಂಗಲ್ಯಗಳು ಹಾಕಿ ಮಧ್ಯದಲ್ಲಿ ಹವಳ ಹಾಕಿದ್ದೆ. ಮಾಂಗಲ್ಯದ ಪಕ್ಕ ಎರಡು ಕರಿಮಣಿ ಹಾಕಿ ಆಮೇಲೆ ಮುತ್ತನ್ನು ಪೋಣಿಸ್ತಾ ಇದ್ದೀನಿ. ದೊಡ್ಡದಾಗಿರೋ ದಪ್ಪನಾಗಿರೋ ಕರಿಮಣಿ ಇದ್ದರೆ ಹಾಕೋಬೋದು, ನನ್ನ ಹತ್ರ ಇರಲಿಲ್ಲ. ಹಾಗಾಗಿ ಇದು ಚಿಕ್ಕ ಚಿಕ್ಕ ಕರಿಮಣಿನೇ ಎರಡು ಹಾಕಿ ಆಮೇಲೆ ಮುತ್ತನ್ನು ಹಾಕ್ತಾಯಿದ್ದೀನಿ. ನೋಡಿರಿ, ಈ ಥರ ಈಸಿಯಾಗಿ ಕರಿಮಣಿ ಸಹ ಏರ್ತಾ ಇದೆ. ಸ್ವಲ್ಪ ದೊಡ್ಡದಾಗೇ ಇತ್ತು ನನ್ನ ಹತ್ರ ಕರಿಮಣಿ. ಈಗ ಮುತ್ತನ್ನು ಹಾಕ್ಕೊತಾ ಇದ್ದೀನಿ. ತುಂಬ ಚಿಕ್ಕದಾಗಿದೆಯಲ್ಲ ಕಂಠಕ್ಕೆ, ಹಾಗಾಗಿ ಸಣ್ಣದಾಗೆ ಪೋಣಿಸ್ಕೊಂಡ್ರೆ ಸಾಕು ಅಂತ ನೋಡ್ಕೊಂಡು ಪೋಣಿಸ್ಕೊತೀನಿ ಸ್ನೇಹಿತರೆ. ನೋಡಿರಿ, ಈ ಥರ ಎರಡು ಮಾಂಗಲ್ಯ, ಹವಳ, ಕರಿಮಣಿ, ಮುತ್ತು ಎರಡೂ ಎಲ್ಲನೂ ಆಯಿತು. ಈಗ ಎಕ್ಸ್ಟ್ರಾ ಎಷ್ಟು ಕರಿಮಣಿ ಬೇಕಾಗುತ್ತೋ ನೋಡಿಕೊಂಡು ಪೋಣಿಸ್ಕೊತೀನಿ. ಮುಖವಾಡಕ್ಕೆ ಕತ್ತಿಗೆ ಎಷ್ಟು ಬೇಕಾಗುತ್ತೋ ನೋಡ್ತೀನಿ ನಾನು. ಇದನ್ನು ಮೆಜರ್ಮೆಂಟ್ ಮಾಡಿ ನೋಡಿಕೊಂಡು ಆಮೇಲೆ ಇನ್ನಷ್ಟನ್ನು ಪೋಣಿಸ್ಕೋಬೋದು. ಈಗ ನಾವು ಯಾವುದಕ್ಕಾದರೂ ಕರಿಮಣಿ ಪೋಣಿಸ್ತೀವಿ ಮಾಂಗಲ್ಯ ಸರಕ್ಕೆ ಅಥವಾ ನಮಗೆ ಪೋಣಿಸ್ಕೊಳ್ಳೋವಾಗ ಇಷ್ಟೇ ಕರಿಮಣಿ ಅಂತ ಏನೂ ಇಲ್ಲ ಸ್ನೇಹಿತರೆ. ಶಾಸ್ತ್ರದ ಪ್ರಕಾರ ಐದಂತೂ ಕಂಪಲ್ಸರಿ ಇರಲೇಬೇಕು. ಐದು, ಹನ್ನೊಂದು, ಈ ಥರ ಒಂಬತ್ತು ಎಷ್ಟಾದರೂ ಏರಿಸ್ಕೋಬೋದು. ನಾನು ಎರಡೂ ಕಡೆ ಸೇರಿ ಇಪ್ಪತ್ತು ಕರಿಮಣಿನ ಏರಿಸಿದ್ದೀನಿ ನೋಡಿರಿ. ಹೀಗೆ ತಂತಿ ತೂರಿಸ್ಕೊಂಬಿಟ್ಟು ಆ ಹೋಲಲ್ಲಿ ಹಿಂದ್ಗಡೆ ಬರುತ್ತೆ ನಮಗೆ ಮುಖವಾಡಕ್ಕೆ ಆ ತಂತಿ. ಅದನ್ನು ನೀಟಾಗಿ ಗಟ್ಟಿಯಾಗಿ ಎಳ್ಕೊಂಡು ಟೈಟಾಗಿ ಅಲ್ಲಿ ಸುತ್ಕೊಂಡ್ಬಿಟ್ರೆ ನಮಗೆ ಭದ್ರವಾಗಿ ಮಾಂಗಲ್ಯ ಸರ ನಿಂತ್ಕೊಳ್ಳುತ್ತೆ. ನಿಮಗೆ ತೋರಿಸ್ತೀನಿ ಕರೆಕ್ಟಾಗಿ ಅರೇಂಜ್ ಮಾಡಿಕೊಂಡು ನಾನು.
ಅಂತೂ ಇಷ್ಟು ದಿನದ ಕನಸು ನನಸಾಯಿತು ಸ್ನೇಹಿತರೆ. ತುಂಬ ದಿನದಿಂದ ಅನ್ಕೊತಾ ಇದ್ದೆ ನಾನು, ಮಾಂಗಲ್ಯ ತಗೋಬೇಕು, ಪೋಣಿಸ್ಬೇಕು ಲಕ್ಷ್ಮೀ ದೇವಿಗೆ ಅಂತ. ಇವತ್ತಾಯಿತು ಸ್ನೇಹಿತರೆ. ಮುಖವಾಡ ಹೇಗಿದೆ? ತುಂಬ ಜನ ಲಾಸ್ಟ್ ಟೈಮ್ ನೋಡಿ ಕಮೆಂಟ್ ಹಾಕಿದ್ರಿ, ತುಂಬ ಲಕ್ಷಣವಾಗಿದೆ ಮುಖವಾಡ ಅಂತ. ಒಂಥರ ನಗು ಮುಖ ಫೇಸ್ ಇದೆ ಅಲ್ವಾ ಸ್ನೇಹಿತರೆ? ನನಗೂ ಯಾವಾಗಲೂ ಅನ್ನಿಸ್ತಾ ಇರುತ್ತೆ. ನಾನು ಗೌರಿ ಮುಖವಾಡ ತೊಗೊಂಡಾಗೂ ಅದೇ ಥರದ್ದೇ ಸಿಕ್ಕಿತ್ತು. ತುಂಬ ಜನ ಕೇಳ್ತಾ ಇರ್ತೀರಾ ನನ್ನ ವೀಡಿಯೋಸ್ ನೋಡಿದಾಗ. ನಾನು ದೇವ್ರ ಮನೇಲಿ ಇಟ್ಟಿದ್ದೀನಲ್ಲ ಗೌರಿ ಮುಖವಾಡ, ನೋಡಿರಿ ಈ ಥರ ಹಿಂದೆ ತಿರುಗಿಸ್ಕೊಂಬಿಟ್ರೆ ನಮಗೆ ಗಟ್ಟಿಯಾಗಿ ಮಾಂಗಲ್ಯ ಸರ ನಿಂತ್ಕೊಳ್ಳುತ್ತೆ ಒಂದೇ ಕಡೆ. ಆ ಗೌರಿ ಮುಖವಾಡನೂ ಹಾಗೆ ಇದೆ, ತುಂಬ ಲಕ್ಷಣವಾಗಿ ನಗು ಮುಖದಲ್ಲೇ ಇದೆ. ನಾನೇನು ಅಬ್ಸರ್ವ್ ಮಾಡಿ ತೊಗೊಂಡಿಲ್ಲ ಸ್ನೇಹಿತರೆ, ಸುಮ್ಮನೆ ಹಾಗೆ ತೊಗೊಂಡಿದ್ದು. ಆದರೆ ಆ ಥರ ನನಗೆ ಸಿಕ್ಕಿದೆ, ಅದು ನನ್ನ ಅದೃಷ್ಟ ಅಂತಲೇ ಭಾವಿಸ್ತೀನಿ ನಾನು. ಈ ಲಕ್ಷ್ಮಿ ಮುಖವಾಡನೂ ಅಷ್ಟೇ, ನಾನು ಇದನ್ನು ಯಾವಾಗ ತೊಗೊಂಡಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಮ್ಮ ಗೌರಿ ಬಾಗ್ಣಕ್ಕೆ ಅಂತ ಪ್ರತಿ ವರ್ಷ ನನಗೆ ದುಡ್ಡು ಏನಾದ್ರು ಕೊಡ್ತಾ ಇರ್ತಾರೆ. ಒಂದು ಸಲ ಕೊಟ್ಟಾಗ ನಾನು ನೀಲಾಂಜನ ಸಮಯಗಳನ್ನು ತೊಗೊಂಡಿದ್ದೆ. ದೊಡ್ಡದಾಗಿ ಹಚ್ಚಿಡ್ತೀನಲ್ವ, ನೀವು ನೋಡಿರ್ಬೋದು, ದೇವ್ರ ಮುಂದೆ ಹಚ್ಚಿಡ್ತೀನಿ, ಅದನ್ನು ತೊಗೊಂಡಿದ್ದೆ. ನೆಕ್ಸ್ಟ್ ಟೈಮ್ ಕೊಟ್ಟಾಗ ಈಗ ಒಂದು ಎರಡು ವರ್ಷ ಆಯಿತು ಅನಿಸುತ್ತೆ ಸ್ನೇಹಿತರೆ, ನಾನು ಈ ಮುಖವಾಡವನ್ನು ತೊಗೊಂಡೆ. ಇನ್ನೊಂದು ಸ್ವಲ್ಪ ಮೇಲೆ ದುಡ್ಡು ಹಾಕಿಬಿಟ್ಟು ತೊಗೊಂಡೆ. ಅಂದರೆ ಆವಾಗ ನನಗೆ ಚೀಪಲ್ಲೇ ಸಿಕ್ತು. ಮೂರುವರೆ ಸಾವಿರನೋ ಎಷ್ಟೋ ಆಯಿತು ಸ್ನೇಹಿತರೆ, ಅಷ್ಟೇ ಇರಬೇಕು, ನಾಲ್ಕು ಸಾವಿರನೋ ಹತ್ರ ಹತ್ರ. ತುಂಬ ಚೀಪಲ್ಲೇ ನನಗೆ ತುಂಬ ಚೆನ್ನಾಗಿರೋ ಮುಖವಾಡ, ದೊಡ್ಡದಾಗಿದೆ, ಕಿರೀಟನೂ ಇದೆ, ಆಗ ಸಿಕ್ತು. ನಾನು ಅಮ್ಮ ಯಾವಾಗಾದರೂ ದುಡ್ಡು ಕೊಟ್ಟರೆ ನಾನು ಯಾವುದಕ್ಕೂ ಖರ್ಚು ಮಾಡೋದಿಲ್ಲ. ಈ ಥರ ಏನಾದರೂ ತೊಗೊಂಡ್ರೆ ನೆನಪಿಗೂ ಇರುತ್ತೆ ಅಂತ ನಾನು ಈ ಥರ ಐಟಮ್ಸ್ನ ತೊಗೊತಾ ಇರ್ತೀನಿ. ಅದು ಎಕ್ಸ್ಟ್ರಾ ಒಂದು ತಂತಿ ಇತ್ತಲ್ಲ ಸ್ನೇಹಿತರೆ, ಅಂಗಡೀಲಿ ಕೊಟ್ಟಿದ್ದು, ಅದನ್ನು ಈ ಥರ ಹಿಂದೆ ರಿಂಗಿಗೆ ಸುತ್ತಬಿಟ್ಟಿದ್ದೀನಿ. ಇದು ತೆಂಗಿನಕಾಯಿಗೆ ಹಾಕೋದಕ್ಕೂ ಅನುಕೂಲ ಆಗುತ್ತೆ ಅಂತ. ನೋಡಿರಿ ಎಷ್ಟು ಚೆನ್ನಾಗಾಯ್ತಲ್ವ, ತುಂಬ ಲಕ್ಷಣವಾಗಿ ಕಾಣಿಸ್ತಾ ಇದ್ದಾಳೆ ನಮ್ಮ ಲಕ್ಷ್ಮೀ ದೇವಿ. ನಮ್ಮ ಮನೆಯ ನಗುಮುಖದ ಮಹಾಲಕ್ಷ್ಮಿ ರೆಡಿಯಾಗಿದ್ದಾಳೆ ಮಾಂಗಲ್ಯವನ್ನು ಕಟ್ಕೊಂಡು ಪೂಜೆಗಾಗಿ. ಈಗ ಈ ಕೆಲಸ ಮುಗಿದ ಮೇಲೆ ನೆಕ್ಸ್ಟು ಹೂ ಕಟ್ತಾ ಇದ್ದೀನಿ ಸ್ನೇಹಿತರೆ. ಇದಿಷ್ಟು ಹೂವನ್ನು ಕಟ್ಟಿ ಇಟ್ಕೊಂಡ್ಬಿಟ್ರೆ ನಾಳೆ ಪೂಜೆಗಾಗುತ್ತೆ ಅಂತ, ಲಕ್ಷ್ಮೀದೇವಿ ಪೂಜೆಗೆ. ಮನೆಯಲ್ಲೇ ಬಿಡುವಂಥ ಹೂವಿಂದ ಪೂಜೆ ಮಾಡಿದ್ರೇ ತುಂಬ ಶ್ರೇಷ್ಠ. ಎಷ್ಟಾದರೂ ಪರವಾಗಿಲ್ಲ, ದಿನನಿತ್ಯ ಪೂಜೆಗೆ ಅಂತ ನಾನು ಹೂ ತೊಗೊಳ್ಳೋದೇ ಇಲ್ಲ. ಮನೆ ಹತ್ರನೇ ಪಾರಿಜಾತ ಹೂ ಬಿಡುತ್ತೆ, ಮತ್ತು ಈ ಮಲ್ಲಿಗೆ ಹೂ ಬಿಡುತ್ತೆ. ಹಾಗಾಗಿ ನಾನು ಹೂವೇನು ಕೊಂಡ್ಕೊಳ್ಳೋದಿಲ್ಲ. ವಿಶೇಷವಾಗಿ ಏನಾದರೂ ಹಬ್ಬಗಳಿತ್ತು ಅಂದರೆ, ಜಾಸ್ತಿ ಬೇಕಾಯಿತು ಅಂದರೆ ನಾನು ತೊಗೊಂಡು ಬರ್ತೀನಿ ಅಷ್ಟೇ. ಈಗಂತೂ ಇನ್ನು ಜಾಸ್ತಿ ಬಿಡ್ತಾ ಇದೆ ಈ ಮಧ್ಯ, ಇನ್ನು ಸಾಕಾಗುತ್ತೆ ಸ್ನೇಹಿತರೆ. ದಿನನಿತ್ಯ ಇದಿಷ್ಟನ್ನು ಬಿಡಿಸಿ ಕಟ್ಟಿ ಇಟ್ಕೊಂಡ್ಬಿಟ್ರೆ ಪೂಜೆಗೆ ಸಾಕಾಗುತ್ತೆ.
ನೋಡಿರಿ, ಹೂವೆಲ್ಲ ಕಟ್ಟಿ ಮುಗಿಸ್ಕೊಂಡ್ಬಿಟ್ರೆ ಇದೊಂದು ಕೆಲಸ ಮುಗಿಯುತ್ತೆ. ಯಾಕಂದರೆ ಹಾಗೆ ಇಟ್ಬಿಟ್ರೆ ಬಾಡ್ಕೊಂಡ್ಬಿಡುತ್ತೆ, ಆ ಕಡೆ ಕಟ್ಟೋದಕ್ಕೂ ಬರೋದಿಲ್ಲ, ಈ ಕಡೆ ಹಾಗೆ ಬಿಡಿ ಹೂ ಏರ್ಸೋದಕ್ಕೂ ಬರೋದಿಲ್ಲ. ಈ ಫೋಟೋಗಳಿಗೆ ಎಲ್ಲ ಬಿಡಿ ಹೂ ಏರ್ಸೋದಕ್ಕಾಗೋದಿಲ್ಲ, ಎಲ್ಲ ಉದುರು ಹೋಗ್ಬಿಡುತ್ತೆ. ಇಷ್ಟು ಹೂವು ಆಯಿತು ನೋಡಿರಿ ಸ್ನೇಹಿತರೆ, ಅಷ್ಟು ಹೂಗೆ ಇಷ್ಟು ಕಟ್ಟಿದ್ದೀನಿ. ಇದೆಲ್ಲ ಆದಮೇಲೆ ಸ್ವಲ್ಪ ಹುಳಿ ಪುಡಿ ಹುರಿಯೋದಿತ್ತು, ಅದನ್ನು ಹುರಿದು ಇಟ್ಕೊಂಡೆ. ತುಂಬ ಜನ ಕೇಳ್ತಾಯಿದ್ರು ಅಡುಗೆ ಚಾನಲಲ್ಲಿ, ಹಾಗಾಗಿ ಅವ್ರಿಗೂ ತೋರಿಸ್ದಂಗೆ ಆಗುತ್ತೆ ಅಂತ ವಿಡಿಯೋ ಮಾಡಿದ್ದೀನಿ. ಯಾರಿಗಾದ್ರೂ ಬೇಕಾದರೆ ಇದರದ್ದು ರೆಸಿಪಿ ನನ್ನ ಚಾನಲ್ಗೆ ಹೋಗಿ ವಿಸಿಟ್ ಮಾಡಿರಿ, ಸಿಗುತ್ತೆ. ಇದಿಷ್ಟು ಇವತ್ತಿನ ಒಂದು ವ್ಲಾಗ್ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.